Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ನಾವು ಎಷ್ಟೋ ಥರದ ಬಜ್ಜಿ ತಿಂದಿದ್ದೀವಿ. ಆಲೂಗಡ್ಡೆದಾಯ್ತು, ಈರುಳ್ಳಿದಾಯ್ತು, ಕಾಯಿ ಮೆಣಸಾಯ್ತು. ಈ ಥರ ನಾವು ಮೆಣಸು ಒಳಗಡೆ ಸ್ಟಫಿಂಗ್ ಮಾಡಿ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ದಪ್ಪ ಮೆಣಸಿನ್ಕಾಯಿ ಬರುತ್ತೆ ನೋಡಿ, ಅದರದ್ದು ಬಜ್ಜಿ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನೋಡಿ, ಇದು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಬಜ್ಜಿ ಮೆಣಸಿನ್ಕಾಯಿ ಬರುತ್ತೆ ನೋಡಿ ಅದು. ಇದನ್ನೀಗ ಬೀಜ, ಒಳಗಿನ ಬೀಜ ಎಲ್ಲ ತೆಗೆದುಬಿಡ್ತೀನಿ ನಾನೀಗ. ಉದ್ದ ಸೀಳಿ ಒಳಗಿನ ಬೀಜ ಎಲ್ಲ ತಗೊಂಡ್ಬಿಡ್ತೇನೆ. ಇಲ್ಲಿ ಒಂದು ದಪ್ಪದದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೇನೆ. ಒಂದು ಮೂರು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದಿಟ್ಟಿದ್ದೇನೆ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಕಾಯಿ ಮೆಣಸು ತರಿ ತರಿಯಾಗಿ ಕುಟ್ಟಿಟ್ಟಿದ್ದೇನೆ. ಒಂದು ಅರ್ಧ ಟೇಬಲ್ ಸ್ಪೂನು ಅಜ್ವಾಯಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೇನೆ ಕರಿಬೇವು, ಕಟ್ ಮಾಡಿಟ್ಟಿದ್ದೇನೆ ಸಣ್ಣದಾಗಿ, ಕಡಲೆ ಹಿಟ್ಟು, ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಕಡೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಇಲ್ಲಿ ನಾನು ನೋಡಿ ಎಣ್ಣೆ ಕೂಡ ಕಾದಿದೆ, ಇದಕ್ಕೆ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ನಿ ಫ್ರೆಂಡ್ಸ. ಈಗ ಇದಕ್ಕೆ ಕರಿಬೇವು ಕೂಡ ಹಾಕ್ತೀನಿ ನೋಡಿ. ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೇನೆ ನಾನು, ನಿಮಗೂ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಇದರಲ್ಲಿ ಹಾಕಿದ್ರೆ ಮಕ್ಕಳು ತಿಂತಾರೆ ಅನ್ನೋದಕ್ಕೋಸ್ಕರ. ಮತ್ತು ಎಳೀದು ಕೂಡ ಇದೆ, ತುಂಬ ಎಳೀದು, ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಈರುಳ್ಳಿ ಹಾಕ್ತೀನಿ. ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕೆಂಪಗಾಗೋ ರೀತಿ ಫ್ರೈ ಆಗಬೇಕು ನಮಗೆ. ನೋಡಿ, ಈಗ ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗೇನು ಮಾಡ್ತಾ ಇದ್ದೀನಿ, ಕುಟ್ಟಿಟ್ಟಿರುವಂಥ ಕಾಯಿ ಮೆಣಸನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಸ್ಲೋ ಉರಿಯಲ್ಲಿ ಇಟ್ಟಿದ್ದೇನೆ. ಈಗ ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ನೋಡಿ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಫ್ರೆಂಡ್ಸ, ಈಗ ಆಲೂಗಡ್ಡೆ ಪುಡಿ ಮಾಡಿಟ್ಟೆ ನಾನು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ ಈ ಥರ. ನೋಡಿ ಫ್ರೆಂಡ್ಸ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ್ನೆಲ್ಲ, ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಕೂಡ ಒಂದು ಸತಿ ಚೆನ್ನಾಗಿ ಎಲ್ಲ ಒಂದು ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸ್ಲೋ ಉರಿ ಇಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ. ಈಗ ಈ ಥರ ನೋಡಿ, ನಾನು ಸ್ಲೋ ಉರಿಯಲ್ಲಿಟ್ಟು ಈ ಥರ ಎಲ್ಲವನ್ನು ನನಗೆ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಲ್ಲ ಹೊಂದಿದೆ. ನಾನೇನು ಮಾಡ್ತೇನೆ, ಗ್ಯಾಸ್ ಆಫ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲ ಒಂದು ಸತಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಈ ಥರ ಇದು ಸ್ವಲ್ಪ ನಮಗೆ ಆರಬೇಕು, ಯಾಕಂದರೆ ಕೈ ಹಿಡಿದು ನಾವು ಮೆಣಸಿನ್ಕಾಯಿ ಒಳಗಡೆ ತುಂಬಬೇಕಲ್ಲ, ಅದಕ್ಕಾಗಿ ಇದು ಆರಬೇಕು ಚೆನ್ನಾಗಿ. ಆರೋ ರೀತಿ ಬಿಟ್ಬಿಡ್ತೇನೆ ನಾನೀಗ. ಇದನ್ನೆಲ್ಲವನ್ನು ಈಗ ಹೀಗೆ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಇದು ಆರಲಿ, ನಾನು ಇಷ್ಟಕ್ಕೆ ಈಗ ಬಿಟ್ಬಿಡ್ತೇನೆ. ಮುಂದಿನ ಪ್ರೊಸೀಜರ್ ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ನಾನು ಒಂದು ಇನ್ನೂರು ಗ್ರಾಮ್ನಷ್ಟು, ಇನ್ನೂರು ಗ್ರಾಮ್ಗಿಂತ ಕಮ್ಮಿನೇ ಇದೆ, ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಅದಕ್ಕೆ ಸ್ವಲ್ಪ ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅಜ್ವೈನ್ ಇಟ್ಕೊಂಡಿದ್ದೀನಿ ನೋಡಿ, ಅಜ್ವೈನ್ ಕೂಡ ಹಾಕೋತೀನಿ. ನೀವು ಬೇಕಂದರೆ ಇದಕ್ಕೆ ಸೋಡಾ ಪುಡಿ ಕೂಡ ಸೇರಿಸ್ಕೋಬೋದು. ನಾನು ಇಲ್ಲಿ ಏನನ್ನೂ ಸೇರಿಸ್ತಾ ಇಲ್ಲ, ಸೋಡಾ ಪುಡಿ ಇದು ಯಾವುದೂ ಹಾಕ್ತಾ ಇಲ್ಲ ಈಗ. ನೋಡಿ ಈಗ ಒಂದು ಸತಿ ನಾನು ಉಪ್ಪು ಮತ್ತು ಅಜ್ವೈನ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೂಡ ಕಲಸ್ಕೋತೇನೆ ಫ್ರೆಂಡ್ಸ. ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಈ ಕಡೆ ತುಂಬ ಗಟ್ಟಿನೂ ಇರಬಾರ್ದು, ಈ ಕಡೆ ಮೆದುನೂ ಆಗಬಾರ್ದು, ನಮಗೆ ನೀರು ನೀರು ಥರ. ಕಡಲೆ ಹಿಟ್ಟು ಮೆಣಸಿನ್ಕಾಯಿಗೆ ಅಂಟೋ ರೀತಿ ಇರಬೇಕು ಫ್ರೆಂಡ್ಸ್. ನೋಡಿ ಈ ಥರ ಹಿಟ್ಟನ್ನು ನಾನಿಲ್ಲಿ ಕಲಸ್ಕೋತೇನೆ ಈಗ ಚೆನ್ನಾಗಿ. ಈ ಥರ ನಾವು ಕಲಸೋದ್ರಿಂದ ಹಿಟ್ಟು ಸ್ವಲ್ಪ ಹಗುರ ಬರುತ್ತೆ, ಬಜ್ಜಿ ಚೆನ್ನಾಗಿ ಆಗ್ತವೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ, ಗಟ್ಟಿ ಇದೆ ನೋಡಿ. ಈ ಥರ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ನೋಡಿ, ನಾನು ಹಿಟ್ಟನ್ನು ಇಷ್ಟು ಕಲಸಿದ್ದೀನಿ. ಈ ಥರ ಒಂದೇ ಸವಣೆ ಹಿಟ್ಟು ಬೀಳಬೇಕು ನಮಗೆ. ಈಗ ಸರಿಯಾಗಿದೆ ಫ್ರೆಂಡ್ಸ. ಇದನ್ನು ನಾನು ಎತ್ತಿಟ್ಕೊಂಡ್ಬಿಡ್ತೇನೆ ಒಂದು ಕಡೆ ಸೈಡಿಗೆ. ಫ್ರೆಂಡ್ಸ ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಇದ್ವಲ್ಲ ನೋಡಿ, ಈ ಥರ ಸೈಡಿಗೆ ನಾನು ಸೀಳ್ಕೊಂಡ್ಬಿಡ್ತೀನಿ ನೋಡಿ. ಈ ಥರ ಒಳಗಡೆ ಅದು ಬೀಜ ಬೇಕಾದ್ರೆ ನೀವು ತಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನೇನು ಬೀಜ ಜಾಸ್ತಿ ಇಲ್ಲ, ಬೀಜ ಜಾಸ್ತಿ ಇದ್ದರೆ ತೆಗಿಬೇಕಂತ ಮಾಡಿದ್ದೆ, ಬೀಜ ಏನು ಜಾಸ್ತಿ ಇಲ್ಲ, ಅದಕ್ಕಾಗಿ ಏನೂ ತೆಗಿಯಲ್ಲ ಫ್ರೆಂಡ್ಸ, ಹಾಗೆ ಬಿಡ್ತೇನೆ.
ನೋಡಿ, ನಿಮಗೆ ಕಾಣ್ತಿರ್ಬೋದು, ನಾನು ಎಲ್ಲವನ್ನು ಸೀಳಿ ಇಟ್ಟಿದ್ದೇನೆ. ಈಗ ಏನು ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ನೋಡಿ ಪದಾರ್ಥ ಆರಿದೆ. ಈಗ ಇದರೊಳಗಡೆ ನಾನು ಈ ಥರ ಸ್ಟಫಿಂಗನ್ನು ಇದರೊಳಗಡೆ ಎಷ್ಟು ಆಗುತ್ತೋ ನೋಡಿ ಅಷ್ಟನ್ನು ನಾನು ಹಾಕ್ತೀನಿ. ಹೊರಗೆ ಬರೋ ರೀತಿ ಹಾಕ್ಲಿಕ್ಕೆ ಹೋಗಬೇಡಿ ಯಾರು, ಅದು ತುಂಬ ಜಾಸ್ತಿ ಆದರೆ ಮತ್ತೆ ಎಲ್ಲ ಕಡಲೆ ಹಿಟ್ಟು ಒಳಗಡೆ ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಇಷ್ಟನ್ನು ನಾನೀಗ ಹಾಕಿದ್ದೀನಿ ನೋಡಿ. ಎಷ್ಟು ಇದು ಇಷ್ಟು ಟೈಟ್ ಆಗಬೇಕು, ಸರಿಯಾಗುತ್ತೆ ನೋಡಿ, ಚೆನ್ನಾಗೈತಲ್ಲ. ಇದೇ ರೀತಿ ನಾನು ಎಲ್ಲವನ್ನು ಈಗ ತುಂಬಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇದೇ ರೀತಿ ಎಲ್ಲವನ್ನು ನಾನೀಗ ತುಂಬಿಡ್ತೇನೆ. ನೋಡಿ, ನಾ ಎಲ್ಲ ಈ ಥರ ಸ್ಟಫಿಂಗನ್ನು ಮೆಣಸಿನ್ಕಾಯಿ ಒಳಗಡೆ ತುಂಬಿದ್ದೀನಿ, ಕಾಣ್ತಿರ್ಬೋದಲ್ಲ ನಿಮಗೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ. ಈಗ ಏನು ಮಾಡ್ತೀನಪ್ಪ ಅಂದರೆ, ಹಿಟ್ಟಿನಲ್ಲಿ ಈ ಹಿಟ್ಟಿನಲ್ಲಿ ಅದ್ದಿ ಅದ್ದಿ ಬಿಡ್ತೀನಿ ನೋಡಿ ಒಂದೊಂದು ಮೆಣಸಿನ್ಕಾಯಿನ ಈ ಥರ ಸ್ಟಫಿಂಗ್ ಒಳಗಡೆ ಎಲ್ಲ ಕಡೆ ಸವರ್ಕೊಂಡು ಈ ಥರ ನೋಡಿ, ಆ ಥರ ಎಲ್ಲವನ್ನು ಅದೇ ಥರ ಬಿಡಬೇಕಾಗತ್ತೆ. ಸ್ವಲ್ಪ ನಿಧಾನ ಉರಿಯಲ್ಲಿ ನಾವು ಬಿಡಬೇಕು ನೋಡಿ. ತುಂಬ ಹಿಟ್ಟು ತುಂಬ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ ಫ್ರೆಂಡ್ಸ. ನಾವು ಯಾವಾಗಲೂ ಉರಿ ಆಗಲಿ ಇದು ಆಗಲಿ ಕಮ್ಮಿ ಇಟ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಇದಾಗ್ತಾ ಇದೆಯಲ್ಲ. ನಾನು ಇಲ್ಲಿ ಸ್ಟಫಿಂಗ್ ಮೇಲೆ ಸ್ವಲ್ಪ ಹಿಟ್ಟು ಹಾಕೋತೀನಿ ನೋಡಿ, ಈ ಥರ ಬಿಡ್ತೀನಿ. ಈಗ ಎಲ್ಲ ಕಡೆ ಅದ್ದಿ ಅದ್ದಿ ಬಿಡ್ತೀನಿ ನೋಡಿ. ಎಷ್ಟು ಹಿಡಿತಾ ಇದರಲ್ಲಿ ನಾನು ನಾಲ್ಕು ಮಾತ್ರ ಹಾಕಿದ್ದೀನಿ, ಅಷ್ಟೇ ಹಿಡಿದಿದೆ. ಈಗ ಅಷ್ಟನ್ನೇ ಚೆನ್ನಾಗಿ ಕರ್ಕೋತೇನೆ ಫ್ರೆಂಡ್ಸ. ಈಗ ನಾನಿಲ್ಲಿ ಒಂದೊಂದನ್ನೇ ತಿರುಗಿಸ್ತಾ ಹಾಕ್ತೀನಿ ನೋಡಿ, ಚೆನ್ನಾಗಿ ತಿರುಗ್ತಾವೆ ಕೂಡಲೇ ನೋಡಿ. ಒಂದೊಂದು ಇದು ಆಗ್ತಾವೆ, ತಿರುಗೋದಿಲ್ಲ, ಕಷ್ಟ ಆಗುತ್ತೆ ನೋಡಿ. ಇದು ಅಂಟ್ಕೊಂಡಿದೆ, ಎಣ್ಣೆಯಲ್ಲಿ ಬಿಡುತ್ತೆ ಅದು ನೋಡಿ. ಬಿಡ್ತೀಗ ಚೆನ್ನಾಗಿ ಇದು ಈಗ ಫ್ರೈ ಆಗಲಿ ಎಲ್ಲ ಕಡೆ. ಎರಡೂ ಸೈಡು ನಾವಿಲ್ಲಿ ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ. ಎರಡೂ ಸೈಡು ಚೆನ್ನಾಗಿ ನಾವಿಲ್ಲಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ನೋಡಿ ಹೊರಳ್ತಾ ಇದೆ ನೋಡಿ. ಒಳಗಡೆ ನಾವು ಸ್ಟಫಿಂಗನ್ನು ಹಾಕಿರೋದ್ರಿಂದ ತುಂಬ ಗಟ್ಟಿಯಾಗಿ ತುಂಬ ದಪ್ಪದಾಗಿ ನೋಡಿ ಎಷ್ಟು ದಪ್ಪಾಗಿ ಬಂತು. ಎರಡು ಸೈಡನ್ನು ನಾನೀಗ ಇದನ್ನು ಮಾಡ್ಕೊಂಡ್ಬಿಡ್ತೀನಿ. ಇದೇನು ಮೀನು ಥರ ಹೊಳ್ತಾನೆ ಇಲ್ಲ, ಸಾರಿ ಫ್ರೆಂಡ್ಸ, ನಾವು ಮೀನೆಲ್ಲ ತಿನ್ನೋದಿಲ್ಲ ನೋಡಿ. ಈಗ.
ಫ್ರೆಂಡ್ಸ ನೋಡಿ, ಇಲ್ಲಿ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ಆಲ್ರೆಡಿ ಒಂದು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ಒಳಗಡೆ ಸ್ಟಫಿಂಗು, ಮೆಣಸಿನ್ಕಾಯಿ ಕೂಡ ಒಳಗಡೆ ಚೆನ್ನಾಗಿ ಫ್ರೈ ಆಗಿದೆ, ನಿಮಗೆ ಚೆನ್ನಾಗಿ ಕಾಣ್ತಿರ್ಬೋದು ನೋಡಿ. ಈ ಥರ ಮಾಡಿದರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ದಪ್ಪ ಮೆಣಸಿನ್ಕಾಯಿ ಬಜ್ಜಿ ಇದು.